ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿದ್ದೆ ನಯ್ಯ. ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ, ಶರಣರಿಗೆ ಶರಣು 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 ಕೂಡ ಶರಣು ಶರಣು ಎನ್ನುತ್ತಿದ್ದೆ ನಯ್ಯ. ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ, ಶರಣರಿಗೆ ಶರಣು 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 ಕೂಡ ಶರಣು ಶರಣು ಎನ್ನುತ್ತಿದ್ದೆ ನಯ್ಯ. ಹಸ್ತತಾಯಿ ದೃಷ್ಟಿ ತಂದೆ ಹುಟ್ಟಿದೆ ನಾನು ಅಯೋನಿಯಲ್ಲಿ. ಹಸ್ತತಾಯಿ ದೃಷ್ಟಿ ತಂದೆ ಹುಟ್ಟಿದೆ ನಾನು ಅಯೋನಿಯಲ್ಲಿ. ಕಟ್ಟಿದೆ ಕಂಕಣ ಗುರು ಸಾಕ್ಷಿ, ಕಟ್ಟಿದೆ ಕಂಕಣ ಗುರು ಸಾಕ್ಷಿ, ಆಗಿ ಶಿವನೇ ಗಂಡನೆನಗೆ. ಕಟ್ಟಿದೆ ಕಂಕಣ ಗುರು ಸಾಕ್ಷಿ, ಆಗಿ ಶಿವನೇ ಗಂಡನೆನಗೆ. ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿದ್ದೆ ನಯ್ಯ. ತಂದೆ ತಾಯಿ ಬಂಧು ಬಳಗ ಶಿವಭಕ್ತರು ಎನ್ನವರು. ತಂದೆ ತಾಯಿ ಬಂಧು ಬಳಗ ಶಿವಭಕ್ತರು ಎನ್ನವರು. ಮನೆಗೂಡಿ ಕಳುಹಿ ನೀವು, ಮನೆಗೂಡಿ ಕಳುಹಿ ನೀವು, ಕೊಟ್ಟ ಗಂಡನು ಮನೆಗೆ. ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿದ್ದೆ ಶಬುದ ನಿಶಬ್ದವಾಯಿತು ತಂದೆ, ಕೂಡಲ ಸಂಗಯ್ಯನಲ್ಲಿ ಬೆರಸಿ. ಶಬುದ ನಿಶಬ್ದವಾಯಿತು ತಂದೆ, ಕೂಡಲ ಸಂಗಯ್ಯನಲ್ಲಿ ಬೆರಸಿ. ಮನವು ಅಲ್ಲಮ ಪ್ರಭುವಿನ, ಮನವು ಅಲ್ಲಮ ಪ್ರಭುವಿನ ಪಾದದಲ್ಲಿ ಸಯವಾಯಿತಾಗಿ. ಮನವು ಅಲ್ಲಮ ಪ್ರಭುವಿನ ಪಾದದಲ್ಲಿ ಸಯವಾಯಿತಾಗಿ. ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿರ್ತೆ ನಯ್ಯ. ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ, ಶರಣರಿಗೆ ಶರಣು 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 ಕೂಡ ಶರಣು ಶರಣು ಎನ್ನುತ್ತಿರ್ತೆ ನಯ್ಯ. ಶರಣು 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 ಶರಣಾರ್ಥಿ. ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಬಸವಣ್ಣನವರ ಒಂದು ಸ್ವರವಚನ. ಸ್ವರವಚನಗಳು ಅಂತ ಹೇಳಿ ವಚನ ಸಾಹಿತ್ಯದಲ್ಲಿ ಒಂದು ಪ್ರಕಾರನೇ ಬರುತ್ತೆ. ಅಂದರೆ ಸಾಮಾನ್ಯವಾಗಿ ತತ್ವ ಪ್ರತಿಪಾದನೆ ಮಾಡ್ತಕ್ಕಂಥ ವಚನಗಳು ಹೆಚ್ಚಾಗಿ ಗದ್ಯ ರೂಪದಲ್ಲಿ, ಅಂದರೆ ಗದ್ಯ ಹೋಲುವ ರೀತಿಯಲ್ಲಿರುತ್ತೆ. ಅದೇ ಸ್ವರವಚನಗಳು ಭಕ್ತಿ ಪ್ರಧಾನವಾಗಿರ್ತವೆ. ಭಕ್ತಿ ಪ್ರಧಾನ ಮತ್ತು ಆಚಾರ ಪ್ರಧಾನವಾಗಿರ್ತಕ್ಕಂಥವು, ಅನುಭವ ಪ್ರಧಾನವಾಗಿರ್ತಕ್ಕಂಥವು. ಇದು ನಾವು ಕಾಣ್ತಕ್ಕಂಥದ್ದು ಮೂರು ಲಕ್ಷಣಗಳನ್ನು ಕಾಣ್ತೀವಿ ಸ್ವರವಚನಗಳಲ್ಲಿ. ಭಕ್ತಿ ಪ್ರಧಾನ, ಆಚಾರ ಪ್ರಧಾನ ಮತ್ತು ಅನುಭವ ಪ್ರಧಾನ. ಇವು ಹೆಚ್ಚಾಗಿ ಸ್ವರವಚನಗಳಲ್ಲಿ ಕಂಡುಬರುತ್ತೆ. ಸ್ವರವಚನಗಳನ್ನು ಬರೆದಂತಹ, ರಚನೆ ಮಾಡಿರುವಂತಹ ಶರಣರು ಹೆಚ್ಚಾಗಿ ಸಂಗೀತಗಾರರೇ ಇದ್ದಾರೆ. ಸಾಮಾನ್ಯವಾಗಿ ಅಧ್ಯಾತ್ಮಕ್ಕೂ ಸಂಗೀತಕ್ಕೂ ಬಿಡಲಾರದಂತಹ ನಂಟು, ಅವೆರಡಕ್ಕೂ ಸಂಬಂಧ ಇರುತ್ತೆ. ಸಾಮಾನ್ಯವಾಗಿ ಸಂಗೀತ ಇಷ್ಟಪಡಲಾರ್ದಂತಹ ಅಧ್ಯಾತ್ಮ ಜೀವಿ, ಅಧ್ಯಾತ್ಮವನ್ನು ಇಷ್ಟಪಡಲಾರ್ದಂತಹ ಸಂಗೀತಗಾರ, ಅಂದರೆ ಭಾರತ ದೇಶದಲ್ಲಿ. ಅದೇ ನೀವು ಪಾಶ್ಚಿಮಾತ್ಯ ಸಂಗೀತದಲ್ಲಿ, ಭಾರತೀಯ ಸಂಗೀತ ಪದ್ಧತಿನಲ್ಲಿ ಸಂಗೀತಗಾರರೆಲ್ಲ ಸಾಮಾನ್ಯವಾಗಿ ಅಧ್ಯಾತ್ಮವನ್ನು ಬಳಸ್ಕೊಂಡೇ ಸಂಗೀತವನ್ನು ಕಲಿತಾರೆ. ಅದೇ ಉದ್ದೇಶ ಇರುತ್ತೆ, ಅದೇ ಉದ್ದೇಶ ಇತ್ತು ಮೊದಲು ಕೂಡ. ಆದರೆ ವಿದೇಶಿ ಸಂಗೀತದಲ್ಲಿ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಪಾಶ್ಚಿಮಾತ್ಯ ಸಂಗೀತ ಅದರ ಲಕ್ಷಣಗಳು ನೋಡಿದ್ರೆ ಅದು ಹೆಚ್ಚಾಗಿ ಲಯ ಪ್ರಧಾನ, ಜೊತೆಗೆ ಲೌಕಿಕ ಪ್ರಧಾನವಾಗಿದ್ದಂಗೆ ಕಾಣಿಸ್ತದೆ. ಅದಕ್ಕೆ ಈಗ ನಮ್ಮ ದೇಶದಲ್ಲೂ ಕೂಡ ಎಲ್ಲ ಭಾಷೆಗಳ ಎಲ್ಲ ಚಲನಚಿತ್ರಗಳಲ್ಲಿ ಆ ಪಾಶ್ಚಿಮಾತ್ಯ ಸಂಗೀತದ ನೆರಳೇ ಹೆಚ್ಚು ಬರುತ್ತೆ ಹೊರತು ಮ್ಯೂಸಿಕ್ ಪದ್ಧತಿ, ಅದರೇನು ಹಿನ್ನೆಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿರ್ತದಲ್ಲ, ಶಾಸ್ತ್ರೀಯ ಸಂಗೀತದ್ದು ತುಂಬ ಕಡಿಮೆ ಆಗಿಬಿಟ್ಟಿದೆ. ಮತ್ತೀಗ ಜನನೂ ಕೂಡ ಸಾರ್ವಜನಿಕರು ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಬಂದಂತಹ ಏನು ಚಿತ್ರಗೀತೆಗಳನ್ನು ಇಷ್ಟಪಡೋದು ತುಂಬ ಕಡಿಮೆ ಆಗಿದೆ. ಹಾಗಾಗಿ ಅವರು ಕಡಿಮೆ ಆಗಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಸಿನಿಮಾ ಕ್ಷೇತ್ರ ಅಂತೂ ಎಲ್ಲರೂ ಬರೀ ಒಂದು ಭಾಷೆ ಅಂತಲ್ಲ, ಹಿಂದಿಯಲ್ಲಿ ಮೊದಲು ಶುರುವಾಯಿತು ಅಂತ ಕಾಣಿಸುತ್ತದು, ಆಮೇಲೆ ಎಲ್ಲ ಭಾಷೆಗಳನ್ನು ಅದು ಆವರಿಸ್ಕೊಂಡಿದೆ ಪಾಶ್ಚಿಮಾತ್ಯ ಪದ್ಧತಿನೇ. ಆ ರಿದಮ್ ಪ್ಯಾಡ್ ಅಂತ ಇವಾಗೆಲ್ಲ ಕರೋಕೆಗಳು, ರಿದಮ್ ಪ್ಯಾಡ್ಗಳು, ಕೀಬೋರ್ಡು ಎಲ್ಲ ಬಂದಮೇಲೆ ಎಲ್ಲ ಅಂದರೆ ಈ ಸಾಧನೆ ಮಾಡಿ ಶಾಸ್ತ್ರೀಯ ಪದ್ಧತಿನಲ್ಲಿ ಏನು ಹಾಡ್ತಿದ್ರು ಪಿ.ಬಿ. ಶ್ರೀನಿವಾಸ್ ಅವರಾಗಲಿ, ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಆಗಲಿ, ಎಸ್.ಪಿ. ಬಾಲಸುಬ್ರಹ್ಮಣ್ಯಂಗೆ ಲಾಸ್ಟ್ ಕೊನೆ ಆಯ್ತೇನೋ ಅಂತ ಕಾಣಿಸುತ್ತೆ ಪ್ರಾಯಶಃ. ಅದು ಎಸ್.ಪಿ. ಕಾಲಕ್ಕೂ ಶುರುವಾಗಿತ್ತು ಪಾಶ್ಚಿಮಾತ್ಯ ಪದ್ಧತಿ, ಆದರೆ ಅಭ್ಯಾಸ ಮಾಡ್ತಿದ್ರು, ಹಾಡಬೇಕಾದ್ರೆ ಅಭ್ಯಾಸ ಮಾಡ್ಕೊಂಡು ಬರ್ತಿದ್ರು. ಹಾಗಾಗಿ ಅವರ ಧ್ವನಿ ಮತ್ತು ಏನು ಹಾಡುವಾಗ ಗೊತ್ತಾಗ್ತಿತ್ತು, ಆ ಭಾವ ತುಂಬಿ ಬರ್ತಿತ್ತು. ಈವಾಗ ಆ ಸಂಗೀತದಲ್ಲೂ ಅರ್ಥ ಇಲ್ಲ, ಸಾಹಿತ್ಯದಲ್ಲೂ ಅರ್ಥ ಇಲ್ಲ, ಹಾಡೋರ ಧ್ವನಿಗಳು ಕೂಡ ಇವಾಗ ಹೆಚ್ಚಾಗಿ ಕಫ ಪ್ರಧಾನ ಧ್ವನಿಗಳಿದ್ದಾವೆ. ಅದನ್ನು ನೋಡಿದ್ರೆ ಅದರಲ್ಲೂ ಹೆಣ್ಮಕ್ಳದಂತೂ ಈಗ ಹೊಸದಾಗಿ ಏನು ಹೆಣ್ಮಕ್ಳು ಹಾಡ್ತಿದ್ದಾರೆ, ಚಿತ್ರ ಲಾಸ್ಟ್ ಕೊನೆ ಆದ್ರೇನು ಸಾಮಾನ್ಯವಾಗಿ ಎಲ್ಲರೂ ಸಣ್ಣ ಸಣ್ಣ ಮಕ್ಕಳು ಆಡ್ದಂಗೆ ಹಾಡ್ತಾರೆ. ಧ್ವನಿ ಪಕ್ವವಾದಂತಹ ಧ್ವನಿ ಇಲ್ಲ. ಈಗಿನ ಚಲನಚಿತ್ರದ ಧ್ವನಿಗಳು ಕೇಳಬೇಕು ಅಂತಲೇ ಅನಿಸೋದಿಲ್ಲ. ಅಂದರೆ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಅದು ಜಾಸ್ತಿ ಬೇಗ ಪ್ರಸಿದ್ಧಿ ಆಗಬೇಕು ಒಂದು, ಆಮೇಲೆ ಪ್ರಾಕ್ಟೀಸ್ ಮಾಡಿದ್ರೆ ಮತ್ತು ನಾನು ಗೆದ್ದರೆ ಎಲ್ಲರಿಂದ ಹೌದು ಅನ್ನಿಸ್ಕೋಬೇಕು ಅನ್ನೋದು ಹಿಂದಿನ ಕಾಲದವ್ರದ್ದು ಇರ್ತಿತ್ತು. ಈಗ ಹಂಗಿಲ್ಲ, ಸಿನಿಮಾಗಳು ಧಾರಾವಾಹಿಗಳು ಜಾಸ್ತಿ ಬಂದಿರೋದ್ರಿಂದ ಎಲ್ರಿಗೂ ಅಲ್ಪ ಸ್ವಲ್ಪ ಅವಕಾಶ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅಭ್ಯಾಸ ಮಾಡ್ಕೋಬೇಕು, ಬಹಳ ಚೆನ್ನಾಗಿ ಹಾಡಬೇಕು ಅನ್ನೋದಕ್ಕಿಂತ ಹಾಡಬೇಕು ಅನ್ನೋದಷ್ಟೇ. ಇದು ಒಳ್ಳೆ ಲಕ್ಷಣ ಅಲ್ಲ. ಅದಕ್ಕೆ ಪ್ರಾಯಶಃ ಮುಂದೆ ಅದು ಯಾವ ತಿರುವನ್ನು ಪಡೆಯುತ್ತೋ ಗೊತ್ತಿಲ್ಲ. ಸಿನಿಮಾ ಪದ್ಧತಿಗಳು ಯಾವ ಸಿನಿಮಾ ಯಾವ ಒಂದು ರೂಪವನ್ನು ಪಡೀತಾವೋ ಅಥವಾ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟು ತುಂಬ ಒಳ್ಳೆ ಬೆಳವಣಿಗೆ ಆಗತ್ತೆ ಅಂತ ಅನ್ನಿಸ್ತಾ ಇಲ್ಲ. ಅದು ದಶಕಗಳೇ ಆಗೋಯ್ತೇನೋ ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೆ ಸಿನಿಮಾಗಳು ಬಂದು ಒಳ್ಳೆ ಒಳ್ಳೆ ಸಿನಿಮಾಗಳು ಪ್ರಶಸ್ತಿ ಕೊಡ್ತಾರೆ. ಇನ್ನು ಪ್ರಶಸ್ತಿ ಯಾಕೆ ಕೊಡ್ತಾರೆ ಅಂದರೆ ನಾವೇನು ಸಿನಿಮಾ ಕ್ಷೇತ್ರದ ಗೊತ್ತಿಲ್ಲ ನಮಗೆ. ಅಂದರೂ ಹಾಡುಗಳು ನೋಡಿ ಸಿನಿಮಾ ಅಳಿಬೇಕು ಅಂತಂದರೆ ಪ್ರಶಸ್ತಿಗಳನ್ನು ಇನ್ನು ಯಾವ್ದಾದ್ರು ಒಂದು ಸಿನಿಮಾಕ್ಕೆ ಪ್ರಶಸ್ತಿ ಕೊಡಲೇಬೇಕು. ಹತ್ತಾರು ನೂರಾರು ಎಲ್ಲ ಭಾಷೆಯಲ್ಲೂ ಸೇರಿದ್ರೆ ಒಂದು ವರ್ಷಕ್ಕೆ ನೂರಾರು ಸಿನಿಮಾಗಳು ಬಿಡುಗಡೆ ಆಗಿರ್ತವೆ. ಯಾವ್ದಕ್ಕಾದ್ರೂ ಒಂದಕ್ಕೆ ಕೊಡಲೇಬೇಕು. ಆ ರೂಪದಲ್ಲಿ ಕೊಡೋದು ಅದು ಒಳ್ಳೆ ಲಕ್ಷಣ ಅಲ್ಲ. ಅದೇನೇ ಇರಲಿ, ಒಟ್ಟು ಸ್ವರವಚನಗಳಲ್ಲಿ ಶರಣರು ಭಕ್ತಿ ಪ್ರಧಾನ, ಭಾವಪ್ರಧಾನ ಮತ್ತು ಆಚಾರ ಪ್ರಧಾನವನ್ನು ಇಟ್ಕೊಂಡು ಅದಕ್ಕೆ ಮುಖ್ಯವಾದ ಒತ್ತು ಕೊಡ್ತಾರೆ. ಈ ವಚನದಲ್ಲೂ ಬಸವಣ್ಣವರು ಅದೇ ಹೇಳ್ತಾರೆ. ಭಕ್ತಿ ಪ್ರಧಾನ ವಚನ ಇದು. ಶರಣು ಶರಣು ಕೂಡೆ ಶರಣು ಶರಣು ಎನ್ನುತ್ತಿದ್ದನಯ್ಯ, ಅಚಲಬಪ್ಪ ಲಿಂಗವನ್ನೊಲಿಸಿದ ಶರಣರಿಗೆ ಶರಣು. ಅಂದರೆ ಶರಣ ಲಿಂಗವನ್ನು ಒಲಿಸೋದು ಬಹಳ ಸುಲಭ ಅಲ್ಲ. ಅದು ಅತ್ಯಂತ ಕಠಿಣವಾದಂತಹ ಆಚರಣೆ, ಆಚಾರ ನಿಷ್ಠೆ ಮತ್ತು ಜನ್ಮ ಜನ್ಮಾಂತರದ ಕರ್ಮ ನಿರ್ಮಳ ಆಗೋ ತನಕ ಲಿಂಗದ ಒಲುಮೆ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಇಲ್ಲಿ ಶರಣರು 770 ಅಮರಗಣಗಳು ಲಿಂಗವನ್ನು ಒಲಿಸಿ ತಾವು ಲಿಂಗ ಸ್ವರೂಪರೇ ಆಗ್ಬಿಟ್ರು. ಅಂಥವರಿಗೆ ಶರಣು ಅಂತ ಬಸವಣ್ಣವರು ಹೇಳ್ತಾರೆ. ಅವರು ಕೂಡ ಅವರೇ ಮುಖ್ಯಸ್ಥರು. 770 ಅಮರಗಣಗಳೆಲ್ಲರೂ ಬಸವಣ್ಣನವರನ್ನೇ ಗುರು ಅಂತ ಹೇಳಿ ಆರಾಧಿಸ್ತಾರೆ, ಮನ್ನಿಸ್ತಾರೆ, ಆರಾಧಿಸ್ತಾರೆ. ಹಸ್ತತಾಯಿ ದೃಷ್ಟಿ ತಂದೆ, ಹುಟ್ಟಿದೆ ನಾನು ಅಯೋನಿಯಲ್ಲಿ, ಕಟ್ಟಿದೆ ಕಂಕಣ ಗುರು ಸಾಕ್ಷಿ, ಆಗಿ ಶಿವನೇ ಗಂಡ ನಿನಗೆ. ಅಂದರೆ ಲಿಂಗಭಾವ ಉದಯಿಸಬೇಕಾದ್ರೆ ಹಸ್ತದಲ್ಲಿ ಲಿಂಗವನ್ನು ಇಟ್ಟು ಪೂಜೆ ಮಾಡ್ತಾರೆ. ಹಸ್ತವೇ ತಾಯಿ, ದೃಷ್ಟಿಯೇ ತಂದೆ. ಹುಟ್ಟಿದೆ ನಾನು ಅಯೋನಿಯಲ್ಲಿ ಅಂದರೆ ಬಸವಣ್ಣ ಮಾದರಸ ಮತ್ತು ಮಾದಲಾಂಬಿಕೆಯರ ಮಗನಾಗಿ ಹುಟ್ಟಿದ್ದು ಬಸವರಸನಾಗಿ. ಅದು ಪೂರ್ವಜನ್ಮ ಅಳಿದು, ಅಂದರೆ ಹುಟ್ಟಿನ ಜನ್ಮ ಅಳಿದು ಪುನರ್ಜಾತನಾಗಬೇಕು ಅಂತ ಎಲ್ಲ ಶರಣರು ಹೇಳ್ತಾರೆ. ಅಂದರೆ ಗುರುದೀಕ್ಷೆ ಪಡ್ಕೊಂಡು ಸಾಧನೆ ಮಾಡಿ ಅವರು ಲಿಂಗ ಸ್ವರೂಪವನ್ನು ಸಾಧನೆ ಮಾಡ್ತಾರೆ, ಲಿಂಗರೂಪಿಗಳೇ ಆಗ್ತಾರೆ. ಅದು ಅಯೋನಿಯಲ್ಲಿ ಹುಟ್ಟಿದ ಜನ್ಮ ಅಂತ ಹೇಳ್ತಾರೆ. ಹುಟ್ಟಿದೆ ನಾನು ಅಯೋನಿಯಲ್ಲಿ, ಕಟ್ಟಿದೆ ಕಂಕಣ ಗುರು ಸಾಕ್ಷಿ, ಆಗಿ ಶಿವನೇ ಗಂಡ ನಿನಗೆ. ಗುರು ಸಾಕ್ಷಿಯಾಗಿ ಕಂಕಣವನ್ನು ಕಟ್ಟಿ, ಅಂದರೆ ಮದುವೆ ಮಾಡಬೇಕಾದ್ರೆ ಕಂಕಣ ಕಟ್ತಾರಲ್ಲ, ಆಗಿ ಶಿವನೇ ನನ್ನ ಗಂಡ ಅಂತೇಳಿ ಕಂಕಣ ಕಟ್ಕೊಂಡೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ತಂದೆ ತಾಯಿ ಬಂಧು ಬಳಗ ಶಿವಭಕ್ತರು ಎನ್ನವರು, ಮನೆಗೂಡಿ ಕಳುಹಿ ನೀವು ಕೊಟ್ಟ ಗಂಡನ ನನಗೆ. ಪ್ರಾಯಶಃ ಸಾಕ್ಷಾತ್ಕಾರ ಆಗಿ ಅತ್ಯಂತ ಸಂತೋಷದಲ್ಲಿ ಹೇಳಿರ್ತಕ್ಕಂಥ ವಚನ ಇದು. ತಂದೆ ತಾಯಿ ಬಂಧು ಬಳಗ ಶಿವಭಕ್ತರು ಎನ್ನವರು, ಎಲ್ಲರೂ ನನಗೆ ತಂದೆ ತಾಯಿಗಳು ಬಂಧು ಬಳಗ ಎಲ್ಲ ಶಿವಭಕ್ತರೇ, ಈಗ ನನ್ನನ್ನು ಪರಮಾತ್ಮನ ಮನೆಗೆ ಕಳಿಸಿ. ಎಲ್ಲೂ ಹೋಗಿಲ್ಲ ಅವರೇನು, ಈ ವಚನ ಬರೆದ ಮೇಲೆ ಕಳಿಸೋಂಥ ಪ್ರಸಂಗ ಬಂದಿಲ್ಲ. ಆದರೆ ಒಟ್ಟು ಏನು ನನ್ನನ್ನು ಪರಮಾತ್ಮನ ಕಡೆಗೆ ಕಳಿಸ್ಕೊಡ್ತಾ ಇದ್ದಾರೆ ಎಲ್ಲರೂ ಸೇರಿ ಅನ್ನೋ ಭಾವದಿಂದ ಭಕ್ತಿಪೂರ್ಣರಾಗಿ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಕೊನೆ ನುಡಿಯಲ್ಲಿ ಹೇಳ್ತಾರೆ, ಶಬುದ ನಿಶ್ಶಬ್ದವಾಯಿತು ತಂದೆ ಕೂಡಲ ಸಂಗಯ್ಯನಲ್ಲಿ ಬೆರೆಸಿ, ಮನವು ಅಲ್ಲಮ ಪ್ರಭುವಿನ ಪಾದದಲ್ಲಿ ಸಯವಾಯಿತಾಗಿ. ಅಂದರೆ ಶಬ್ದ ಅನ್ನುವಂಥದ್ದು ನಿಶ್ಶಬ್ದ ಆಯಿತು. ಐಕ್ಯ ಸ್ಥಿತಿಯನ್ನು ಮುಟ್ಟಿದಾಗ ಆಗ ಶಬ್ದ ನಿಶ್ಶಬ್ದ ಆಗುತ್ತೆ. ಶಬ್ದ ನಿಶ್ಶಬ್ದವಾಯಿತು ತಂದೆ ಕೂಡಲ ಸಂಗಯ್ಯನಲ್ಲಿ ಬೆರೆಸಿ, ಪರಮಾತ್ಮನಲ್ಲಿ ಬೆರೆತು ಶಬ್ದ ನಿಶ್ಶಬ್ದವಾಗಿದೆ. ಮನವು ಅಲ್ಲಮ ಪ್ರಭುವಿನ ಪಾದದಲ್ಲಿ ಸಯವಾಯಿತಾಗಿ. ಹೀಗೆ ಈ ಸ್ವರವಚನದಲ್ಲಿ ಅಲ್ಲಮ ಪ್ರಭುವಿನ ಪಾದದಲ್ಲಿ ನಾನು ಬೆರೆತೆ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಮಹತ್ವ ಕೊಟ್ಟಿದ್ರು ಅಲ್ಲಮ ಪ್ರಭುಗಳಿಗೆ. ತಾವೇ ಆರಾಧ್ಯ ಗುರು ಅಲ್ಲಮ ಪ್ರಭುಗಳಿಗೆ. ಆದರೂ ಬಸವಣ್ಣವರು ಹೇಳ್ತಾರೆ, ನಾನು ಅಲ್ಲಮ ಪ್ರಭುವಿನ ಪಾದದಲ್ಲಿ ಬೆರೆತು ಮುಕ್ತನಾದೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಅಂತೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಶರಣರ ಸಂಬಂಧವನ್ನು ಅರ್ಥ ಮಾಡ್ಕೊಳ್ಳೋದು ಕಠಿಣ. ಇವತ್ತು ವಿಶೇಷ ನಡೀತು ಅಂದರೆ 4 ಜನ ಇವತ್ತು ಚಿಕಿತ್ಸೆ ಪಡ್ಕೊಂಡು ಹೋದರು. ಇನ್ನೇನು ಸೊನ್ನೆಗೆ ಬಂತು, ಯಾರೂ ಇಲ್ಲ ಅಂದ್ಕೊಂಡಿದ್ವಿ. ಆಗಲೇ 4 ಜನ ಬಂದಿದ್ದಾರೆ. ಅವರು ಚಿಕಿತ್ಸೆಯನ್ನು ನಾಳೆಯಿಂದ, ಒಬ್ಬರು ರಮೇಶ್ ಅವರು ಈ ಹಿಂದೆ ಬಂದಂಥವರು, ಅವರು ಇವತ್ತಾಗಲೇ ಶುರು ಮಾಡಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ. ಇನ್ನು 3 ಜನ ನಾಳೆ ಬೆಳಿಗ್ಗೆಯಿಂದ ಪ್ರಾರಂಭ ಮಾಡ್ತಾರೆ. ಅಂದರೆ ಪರಮಾತ್ಮ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅವರು ಗೊತ್ತಿರಲ್ಲ, ಅಡ್ವರ್ಟೈಸ್ ಇಲ್ಲ, ಟಿವಿಲಿ ಬರೋದಿಲ್ಲ. ಆದರೂ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಹೋಗಿ ನೀವೆಲ್ಲ ಬಂದಿದ್ದೀರ, ಬರ್ತಾ ಇದ್ದೀರಾ. ಇನ್ಮೇಲೆ ಬರ್ತಾರೆ, ಹಬ್ಬ ಕಳೀತಾ ಕಳೀತಾ ಬರ್ತಾರೆ. ಮತ್ತೆ ಮತ್ತೆ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಪಡ್ಕೊಂಡು ಆನಂದವಾಗಿ ನೀವೆಲ್ಲ ಇರಬೇಕು. ಜೊತೆಗೆ ಅದನ್ನ ಜೀವನದಲ್ಲಿ ಅನುಷ್ಠಾನ ಮಾಡಿ ನಿಮ್ಮ ಆ ಮಾನವ ಜನ್ಮದ ಸಂತೋಷ, ಮಾನವ ಜನ್ಮದ ಸಾರ್ಥಕತೆ ಭಾವವನ್ನು ಅನುಭವಿಸಿ. ಅದು ಯಾವಾಗ ಬರುತ್ತೆ ಅಂದರೆ ಆರೋಗ್ಯ ಚೆನ್ನಾಗಿದ್ದು ಮನಸ್ಸು ಪ್ರಫುಲ್ಲಿತವಾಗಿದ್ದರೆ ನೀವೇನೇ ಕೆಲಸ ಮಾಡಿ ಆ ಕೆಲಸದಲ್ಲಿ ಅಂಥ ಸಾರ್ಥಕತೆಯನ್ನು ಕಾಣಬಹುದು ಅಂತ ತಿಳ್ಕೊಂಡು ಹೇಳ್ತಾ ಇಲ್ಲಿಗೆ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.